ಆಪ್ತ SatishReddy ಅವರ ಗನ್ಮ್ಯಾನ್ನೇ ಗನ್ ಅವ್ರ ಗನ್ನಿಂದಾನೇ ಫೈರ್ ಆಗಿದೆ ಅಂತ ಇದೆ ಸರ್.
Sir ನಾನು ಹೇಳೋದು ಗೊತ್ತಿರಬೇಕು, ಪೊಲೀಸವರು ಕೂಡ 5-6 ಸುತ್ತಿನ ಫೈರಿಂಗ್ ನಡೆಸಿದ್ದಾರೆ. ದಯವಿಟ್ಟು ಇದು ಇನ್ಫಾರ್ಮೇಶನ್ ತಗೊಳ್ಳಿ. ಪೊಲೀಸವರು 5-6 ಸುತ್ತಿನ ಫೈರಿಂಗ್ ನಡೆಸ್ತಾರೆ, ಗನ್ಮ್ಯಾನು ನಡೆಸಿದ್ದಾರೆ. ಆದ್ರೆ ಬುಲೆಟ್ ಎಲ್ಲಿಂದ ಬಂತು ಅನ್ನೋದು ಫೋರೆನ್ಸಿಕ್ ಕೇಳಬೇಕು ಮೇಡಮ್. ನಾನು ಹೇಳೋದಿಷ್ಟೇ, SatishReddy ಅವ್ರ ಮೇಲೆ ಎಷ್ಟು ಮಾರಣಾಂತಿಕ ಹಲ್ಲೆ ಆಗಿದೆ ಅಂದ್ರೆ ಮಿಡ್ ನೈಟ್ ಅಲ್ಲಿ ಅವ್ರನ್ನ ಏರ್ ಲಿಫ್ಟ್ ಮಾಡಿ ಬೆಂಗಳೂರಿಗೆ ತಗೊಂಡ್ಬರ್ತೀವಿ. ಈ ರೇಂಜ್ಗೆ ಬಿಜೆಪಿ ಅವ್ರು ಹೊಡೆಯೋದು ಕಾಂಗ್ರೆಸ್ ಕಾರ್ಯಕರ್ತರನ್ನ. ಅರೆ, ಒಂದು ಇಬ್ಬರು ಮೂರು ಕಾರ್ಯಕರ್ತರು ಸಾವಿ ಬದುಕಿನ ನಡುವೆ ಇದ್ದಾಗ ML ಹೋಗಿ ಒಂದು ಫ್ರಸ್ಟ್ರೇಷನ್ ಅಲ್ಲಿ ಮಾತಾಡ್ತಾನೆ. ಮಾತಾಡಿದ್ರೆ ಅದನ್ನೇ ಇಟ್ಕೊಂಡು ಏನ್ ನಿಮ್ಮ ಯತ್ನಾಳವ್ರೇನ್ ಬಾಯಲ್ಲಿ ಪಾಂಡಿತ್ಯ ಸುರಿಸ್ಬಿಡ್ತಾ ಇದ್ದಾರೆ ಬಿಜೆಪಿಯವರು. ಅವನವನೋ ಮೈಸೂರಿಂದ ಒಬ್ಬ ಸ್ಪೈಕ್ ಗಿರಾಕಿ ಇದ್ದಾನಲ್ಲ, ಅವನೇನು ವಿದ್ವಾಂಸ ಅವನು ಭಾಷೆಯಲ್ಲಿ. ಫಸ್ಟ್ ಆ ಸ್ಪೈಕ್ ಗಿರಾಕಿಗೆ ಹೇಳಿ, ಅವನ ಬಾಯಿಂದ ಭಾಷಾ ಪಾಂಡಿತ್ಯ ಬಂದ್ರೆ. ಆ ಬಿಜಾಪುರದಿಂದ ಒಂದು ಕೋತಿ ಬಂದು JCB JCB ಅನ್ನುತ್ತಲ್ಲ, ಇವಾಗ ಬಾಯಿ ಬಿಡಕ್ಕೆ ಹೇಳಿ. ವಿನಾಕಾರಣ ಕೆಣಕ್ತಾ ಇದ್ದೀರಾ ಕಾಂಗ್ರೆಸ್ ಅವ್ರನ್ನ. ಯಾವುದೇ ಕಾರಣಕ್ಕೆ Ballari ನ ಮತ್ತೆ ರಿಪಬ್ಲಿಕ್ ಮಾಡಕ್ ಬಿಡಲ್ಲ. ನಾವೆಲ್ಲರೂ ಭರತ್ ರೆಡ್ಡಿ ಜೊತೆ, ನಮ್ಮ ಪಕ್ಷದ ಜೊತೆ ಗಟ್ಟಿಯಾಗಿ ನಿಂತಿದೀವಿ. ನಮ್ಮ ಭರತ್ ರೆಡ್ಡಿದಾಗ್ಲಿ ಕಾಂಗ್ರೆಸ್ ಅವರಾಗ್ಲಿ ತಪ್ಪಿಲ್ಲ ಸರ್. ಇದು ನಮ್ಮ ನಿಲುವು, ನನಗಿರೋ ಪ್ರಾಥಮಿಕ ಮಾಹಿತಿ. Thank you sir. R Ashok ಅಣ್ಣ ಏನು ಫೋರೆನ್ಸಿಕ್ ಹೆಡ್ಡ, ಚಲವಾದಿ ನಾರಾಯಣ ಸ್ವಾಮಿ ಫೋರೆನ್ಸಿಕ್ ಹೆಡ್ಡ, ಅವ್ರಿಗೆ ಫೋರ್ ಹೆಡ್ ಅಲ್ಲಿ ಬುದ್ಧಿನೇ ಇಲ್ಲ. ಫೋರೆನ್ಸಿಕ್ ರಿಪೋರ್ಟ್ ಹೇಳ್ಬೇಕು ತಾನೆ, ಬುಲೆಟ್ ಯಾರ ಗನ್ನಿಂದ ಬಂತು, ಫೈರ್ ಮಾಡಿದ್ಯಾರು, ಫೋರೆನ್ಸಿಕ್ ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ ಸರ್. ನಾವು ನಿಷ್ಪಕ್ಷಪಾತವಾಗಿದ್ದೀವಲ್ಲ. ನಮ್ಮ ಭರತ್ ರೆಡ್ಡಿ ಅವರು ಜೊತೆಯಲ್ಲಿ ಓಡಾಡ್ಕೊಳ್ಳೋ ಹುಡುಗ ಸತ್ತೋದ್ರೆ
ಭರತ್ ರೆಡ್ಡಿ ಅವರ ಆಪ್ತ SatishReddy ಅವರ ಗನ್ಮ್ಯಾನ್ನೇ ಗನ್ ಅವ್ರ ಗನ್ನಿಂದಾನೇ ಫೈರ್ ಆಗಿದೆ ಅಂತ ಇದೆ ಸರ್.
ಸರ್ ನಾನು ಹೇಳೋದು ಗೊತ್ತಿರಬೇಕು, ಪೊಲೀಸವರು ಕೂಡ 5-6 ಸುತ್ತಿನ ಫೈರಿಂಗ್ ನಡೆಸಿದ್ದಾರೆ. ದಯವಿಟ್ಟು ಇದು ಇನ್ಫಾರ್ಮೇಶನ್ ತಗೊಳ್ಳಿ. ಪೊಲೀಸವರು 5-6 ಸುತ್ತಿನ ಫೈರಿಂಗ್ ನಡೆಸ್ತಾರೆ, ಗನ್ಮ್ಯಾನು ನಡೆಸಿದ್ದಾರೆ. ಆದ್ರೆ ಬುಲೆಟ್ ಎಲ್ಲಿಂದ ಬಂತು ಅನ್ನೋದು ಫೋರೆನ್ಸಿಕ್ ಕೇಳಬೇಕು ಮೇಡಮ್. ನಾನು ಹೇಳೋದಿಷ್ಟೇ, SatishReddy ಅವ್ರ ಮೇಲೆ ಎಷ್ಟು ಮಾರಣಾಂತಿಕ ಹಲ್ಲೆ ಆಗಿದೆ ಅಂದ್ರೆ ಮಿಡ್ ನೈಟ್ ಅಲ್ಲಿ ಅವ್ರನ್ನ ಏರ್ ಲಿಫ್ಟ್ ಮಾಡಿ ಬೆಂಗಳೂರಿಗೆ ತಗೊಂಡ್ಬರ್ತೀವಿ. ಈ ರೇಂಜ್ಗೆ ಬಿಜೆಪಿ ಅವ್ರು ಹೊಡೆಯೋದು ಕಾಂಗ್ರೆಸ್ ಕಾರ್ಯಕರ್ತರನ್ನ. ಅರೆ, ಒಂದು ಇಬ್ಬರು ಮೂರು ಕಾರ್ಯಕರ್ತರು ಸಾವಿ ಬದುಕಿನ ನಡುವೆ ಇದ್ದಾಗ ML ಹೋಗಿ ಒಂದು ಫ್ರಸ್ಟ್ರೇಷನ್ ಅಲ್ಲಿ ಮಾತಾಡ್ತಾನೆ. ಮಾತಾಡಿದ್ರೆ ಅದನ್ನೇ ಇಟ್ಕೊಂಡು ಏನ್ ನಿಮ್ಮ ಯತ್ನಾಳವ್ರೇನ್ ಬಾಯಲ್ಲಿ ಪಾಂಡಿತ್ಯ ಸುರಿಸ್ಬಿಡ್ತಾ ಇದ್ದಾರೆ ಬಿಜೆಪಿಯವರು. ಅವನವನೋ ಮೈಸೂರಿಂದ ಒಬ್ಬ ಸ್ಪೈಕ್ ಗಿರಾಕಿ ಇದ್ದಾನಲ್ಲ, ಅವನೇನು ವಿದ್ವಾಂಸ ಅವನು ಭಾಷೆಯಲ್ಲಿ. ಫಸ್ಟ್ ಆ ಸ್ಪೈಕ್ ಗಿರಾಕಿಗೆ ಹೇಳಿ, ಅವನ ಬಾಯಿಂದ ಭಾಷಾ ಪಾಂಡಿತ್ಯ ಬಂದ್ರೆ. ಆ ಬಿಜಾಪುರದಿಂದ ಒಂದು ಕೋತಿ ಬಂದು JCB JCB ಅನ್ನುತ್ತಲ್ಲ, ಇವಾಗ ಬಾಯಿ ಬಿಡಕ್ಕೆ ಹೇಳಿ. ವಿನಾಕಾರಣ ಕೆಣಕ್ತಾ ಇದ್ದೀರಾ ಕಾಂಗ್ರೆಸ್ ಅವ್ರನ್ನ. ಯಾವುದೇ ಕಾರಣಕ್ಕೆ Ballari ನ ಮತ್ತೆ ರಿಪಬ್ಲಿಕ್ ಮಾಡಕ್ ಬಿಡಲ್ಲ. ನಾವೆಲ್ಲರೂ ಭರತ್ ರೆಡ್ಡಿ ಜೊತೆ, ನಮ್ಮ ಪಕ್ಷದ ಜೊತೆ ಗಟ್ಟಿಯಾಗಿ ನಿಂತಿದೀವಿ. ನಮ್ಮ ಭರತ್ ರೆಡ್ಡಿದಾಗ್ಲಿ ಕಾಂಗ್ರೆಸ್ ಅವರಾಗ್ಲಿ ತಪ್ಪಿಲ್ಲ ಸರ್. ಇದು ನಮ್ಮ ನಿಲುವು, ನನಗಿರೋ ಪ್ರಾಥಮಿಕ ಮಾಹಿತಿ. Thank you sir.